Ready brother, ready ready.
ಸಂಡೇ ಆಗಿದ್ರಿಂದ ಆರಾಮಾಗಿ ರೆಸ್ಟ್ ಮಾಡ್ಕೊಂಡು 9:30 10 ಗಂಟೆ ಮೇಲೆ ಬಂದೆ ಡ್ಯೂಟಿಗೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾನು ಅನ್ಕೊಂಡಂಗೆ ಆಯ್ತು. 12 ಗಂಟೆ ತನಕ ಡ್ಯೂಟಿನೇ ಬೀಳಿಲ್ಲ ಸರಿಯಾಗಿ.
ಬರೀ ಡೌಗಳು, ಬರೀ ಡೌಗಳು.
ಮಾಲ್ ಆಫ್ ಏಷ್ಯಾ ಮುಂದೆ ಬರೋಬ್ಬರಿ 1 ಅವರ್ ಕಾದಿದ್ದೀನಿ, ಬಾಡಿಗೆನೇ ಬೀಳ್ತಾ ಇರ್ಲಿಲ್ಲ. ಯಾವುದೋ ಒಂದು ಲಾಂಗ್ ಪಿಕಪ್ ಇತ್ತು, 2.5 ಕಿಲೋಮೀಟರ್. ಅವ್ರಿಗೆ ಮೊದಲೇ ಕಾಲ್ ಮಾಡಿ ಕನ್ಫರ್ಮೇಶನ್ ತಗೊಂಡು ನಾನು ಪಿಕಪ್ಗೆ ಹೋದೆ. ಅವ್ರನ್ನ ಪಿಕಪ್ ಮಾಡ್ಕೊಂಡು ಹೆಬ್ಬಾಳ ಕಡೆ ಬಂದೆ. ಹೆಬ್ಬಾಳ ಖಾಲಿ ಇರುತ್ತೆ ಅನ್ಕೊಂಡೆ, ಬಟ್ ಇಲ್ಲಿ ಬಂದು ನಾನು ಸಿಕ್ಕಾಕೊಂಡ್ಬಿಟ್ಟೆ. ತಲೆಗೆಟ್ಟೋಗ್ಬಿಟ್ಟಿತ್ತು ಈ ಟ್ರಾಫಿಕ್ ಅಲ್ಲಿ. ಈ ಹೆಬ್ಬಾಳ ಟ್ರಾಫಿಕ್ ದಾಟಕ್ಕೆ ನಿಜವಾಗ್ಲೂ ಮೀಟರ್ ಬೇಕೇ ಬೇಕು. ಈ ಟ್ರಾಫಿಕ್ ನ ದಾಟ್ಕೊಂಡು ಬಂದು ಪ್ಯಾಸೆಂಜರ್ ನ ಡ್ರಾಪ್ ಮಾಡಿ ಅಲ್ಲೇ ಕಾಯ್ತಾ ಇದ್ದೆ, ಬೇರೆ ಯಾವ್ದಾದ್ರು ಡ್ಯೂಟಿ ಬೀಳುತ್ತೆ ಅಂತ. ಇದೇ ಪ್ಯಾಸೆಂಜರ್ ರಿಟರ್ನ್ ಬಂದು ಅಲ್ಲಿಗೆ ವಾಪಸ್ ಬಿಡ್ತೀರಾ ಅಂತಂದ್ರು. ಸರಿ ಅಂತ ಸೇಮ್ ಬಾಡಿಗೆ ಕೊಡಿ ಅಂತ ಮಾತಾಡ್ಕೊಂಡು ಬಂದೆ. ಬರುವಾಗ ಹೆಬ್ಬಾಳ ಮತ್ತೆ ಜಾಮ್ ಆ ಕಡೆ ಅಂಗ್ರು. ಬರುವಾಗ ಮೀಟರ್ ಹಾಕೊಂಡ್ ಬಂದಿದ್ದೆ, 130 ರೂಪಾಯಿನೇ ಕೊಟ್ರು ಪ್ಯಾಸೆಂಜರು, ಅಷ್ಟೇ ಕೊಡ್ತೀನಿ ಅಂತ ಹೇಳಿದ್ರು. 100 ರೂಪಾಯಿ ಆಗಿತ್ತು ಮೀಟ್ರು. ಹೋಗುವಾಗ ಊಬರಲ್ಲಿ ಹೋಗಿದ್ದೆ, ಅದಕ್ಕೆ 30 ರೂಪಾಯಿ ಡಿಫರೆನ್ಸ್ ಬಂದಿರೋದು. ಹಾಗೆ ಮೈಸೂರಿಂದ ನಮ್ ಗೆಳೆಯರಾದಂತ ನಿತೀಶ್ ಅವ್ರು ಬಂದಿದ್ರು, ಅವ್ರ ಟೀಮ್ ಜೊತೆ ಸುತ್ತಾಡಕ್ಕೆ ಅಂತ ಬೆಂಗಳೂರಿಗೆ ಬಂದಿದ್ರು. ಇಲ್ಲಿ ಬಂದು ಮೀಟ್ ಆಗಿ ಹೋದ್ರು ನಮ್ ಜೊತೆ. ಮಧ್ಯಾಹ್ನ ಮೇಲೆ ನಂಗೆ ಡ್ಯೂಟಿ ಸೆಟ್ ಆಗ್ಲಿಲ್ಲ, ಅದಕ್ಕೆ ಸೀದಾ ಕಟಿಂಗ್ ಶಾಪ್ಗೆ ಹೋಗಿ ಕಟಿಂಗ್ ಮಾಡಿಸ್ಕೊಂಡು ಸೀದಾ ಮನೆ ಕಡೆ ಬಂದೆ. ಹೇಗಿದೆ ನ್ಯೂ ಲುಕ್?